ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ಡೈರೆಕ್ಟಾಗಿ ವಿಷಯಕ್ಕೆ ಬರೋದಾದರೆ, ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಇಲ್ಲಿ ಉಗ್ರಂ ಮಂಜು ಅವರು ಕಣ್ಣೀರಿಡ್ತಾ ಇದ್ದಾರೆ ಅಂತಲೇ ನೋಡ್ಬೋದು. ಯಾಕಂದರೆ ಗೌತಮಿ ಜಾಧವ್ ಅವರು ಮಿಡ್ ವೀಕ್ ಎಲಿಮಿನೇಷನ್ ಅಂತ ಏನು ನಡೀತು ಅಂದರೆ, ರಾತ್ರೋರಾತ್ರಿ ಈ ಸ್ಪರ್ಧಿ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಗೌತಮಿ ಜಾಧವ್ ಅವರು ಇವಾಗ ಆಲ್ರೆಡಿ ಬಿಗ್ ಬಾಸ್ ಮನೆ ಅಂದರೆ ದೊಡ್ಡ ಮನೆ, ಬಿ ಬಿ ಕೆ ಲೆವೆನ್ ದೊಡ್ಡ ಮನೆಯಿಂದ ಹೊರಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿದೆ. ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲ ಕಡೆ ಹರಿದಾಡ್ತಿದೆ. ಸೊ ವೋಟು ಕಡಿಮೆ ಬಂದಿರುವ ಕಾರಣದಿಂದಾಗಿ ಮಿಡ್ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ರಾತ್ರೋರಾತ್ರಿ ಇವರು ಗೌತಮಿ ಜಾಧವ್ ಅವರು ಹೊರಗಡೆ ಬಂದಿದ್ದಾರೆ. ಸೊ ಇಲ್ಲಿ ಬಿಕ್ಕಿ ಬಿಕ್ಕಿ ಈ ಕಡೆ ಉಗ್ರಂ ಮಂಜು ಅವರು ಅಳ್ತಾ ಇದ್ದಾರೆ, ಹಾಗೆ ಮೋಕ್ಷಿತಾ ಅವರು ಕೂಡ ಕಣ್ಣೀರಿಡ್ತಾ ಇದ್ದಾರೆ ಅಂತಲೇ ನೋಡ್ಬೋದು. ಸೊ ಮಿಡ್ ವೀಕ್ ಎಲಿಮಿನೇಷನ್ ಅಂದರೆ ಈ ಒಂದು ಗೌತಮಿ ಜಾಧವ್ ಅವರು ಟಾಸ್ಕಲ್ಲೂ ಕೂಡ ಇದ್ದರು, ಅಂದರೆ ಅಷ್ಟೊಂದೇನು ಇರಲಿಲ್ಲ. ಅಂದರೆ ಎಲ್ಲರ ಜೊತೆ ಬೆರ್ ಬೆರೆಯೋದಾಗಿರ್ಬೋದು, ಎಲ್ಲರ ಜೊತೆ ಮಾತಾಡೋದಾಗಿರ್ಬೋದು, ಸುಮಾರಷ್ಟು ಪರವಾಗಿಲ್ಲ ಅನ್ನೋ ಹಾಗಿದ್ರು. ಬಟ್ ನಿಮ್ಗೇನು ಅನಿಸುತ್ತೆ ಇವ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಆಲ್ರೆಡಿ ಮನೆಯಿಂದ ಹೊರಗಡೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿರೋದ್ರಿಂದ ಉಗ್ರಂ ಮಂಜು ಅವರು ಅಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಜೊತೆಗೆ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಹೇಳ್ಬಿಟ್ಟು ಇಬ್ಬರು ಕಂಟೆಸ್ಟೆಂಟ್ಗಳು ಹೊರಗಡೆ ಬರ್ತಾರ ಅಂತ ಇತ್ತು. ಸೊ ರಜತ್ ಅವರು ಕೂಡ ಹೊರಗಡೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ಎಲ್ಲ ಕಡೆ ಸುದ್ದಿ ಹರಿದಾಡ್ತಿದೆ. ಸೊ ಇವರು ಬಂದಿದ್ದಾರೆ ಮತ್ತು ಗೌತಮಿ ಜಾಧವ್ ಇಬ್ಬರು ಕೂಡ ಹೊರಗಡೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದಾಗಿದೆ. ಸೊ ಎಲ್ಲ ಕಡೆ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ.